ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ದುಲ್ ಹಿಜ್ಜದ ಕೊನೆಯ ದಿವಸ ಪ್ರಾರ್ಥಿಸಬೇಕಾದಂತಹ ದುಆ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ವಸಲ್ಲಲ್ಲಾಹು ತಆಲಾ ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವಅಲಾ ಆಲಿಹಿ ವಸಹ್ಬಿಹಿ ವಸಲ್ಲಂ. ಅಲ್ಲಾಹುಮ್ಮ ಮಾ ಅಮಿಲ್ತು ಮಿನ್ ಅಮಲಿನ್ ಫಿ ಸನತಿಲ್ ಮಾಲಿಯ ಮಿಮ್ಮಾ ನಹೈತನಿ ಅನ್ಹು ಫಲಂ ಅತುಬ್ ಮಿನ್ಹು ವಲಂ ತರ್ಲಹು. ಅಲ್ಲಾಹನೇ, ನೀನು ವಿರೋಧಿಸಿದಂತಹ ದುಷ್ಕೃತ್ಯಗಳನ್ನು ನಾನು ಕಳೆದ ವರ್ಷ ಮಾಡಿರುವೆನು ಎಂದು ಹೇಳುತ್ತಾ, ಫಲಂ ಅತುಬ್ ಮಿನ್ಹು ವಲಂ ತರ್ಲಹು, ನಾನು ಅದಕ್ಕೆ ಬೇಕಾದ ರೀತಿಯಲ್ಲಿರುವಂತಹ ತೌಬವನ್ನು ನಿರ್ವಹಿಸಲಿಲ್ಲ. ವನಸೀತುಹು ವಲಂ ತನ್ಸಹ್ ವಹಲುಮ್ತ ಅನ್ನಿ ಮಅ ಕುದ್ರತಿಕ ಅಲಾ ಉಕೂಬತಿ ವದಔತನಿ ಇಲ ತೌಬತಿ ಬಅದ ಜರಾಅತಿ ಅಲೈಕ. ಅಲ್ಲಾಹನೇ, ನಾನು ಮರೆತರೂ ಕೂಡ ನೀನು ನಾನು ಮಾಡಿದಂತಹ ದುಷ್ಕೃತ್ಯವನ್ನು ಮರೆತಿಲ್ಲ. ವಹಲುಮ್ತ ಅನ್ನಿ ಮಅ ಕುದ್ರತಿಕ ಅಲಾ ಉಕೂಬತಿ ವದಔತನಿ ಇಲ ತೌಬತಿ ಬಅದ ಜರಾಅತಿ ಅಲೈಕ. ಅಲ್ಲಾಹನೇ, ನಿನ್ನ ಕುದ್ರತಿನ ಮೂಲಕ ನಾನು ಮಾಡಿದಂತಹ ತಪ್ಪನ್ನು ನೀನು ಕ್ಷಮಿಸಿಬಿಡು. ಮಾತ್ರವಲ್ಲ, ವದೌತನಿ ಇಲ ತೌಬತಿ ಬಅದ ಜರಾಅತಿ ಅಲೈಕ, ನಾನು ತಪ್ಪು ಮಾಡಿದ ಬಳಿಕ ನೀನು ನಿನ್ನ ತೌಬದ ಬಾಗಿಲನ್ನು ಆಹ್ವಾನ ಮಾಡಿದೆ. ತೌಬದ ಮೂಲಕ ನನ್ನನ್ನು ಸ್ವೀಕರಿಸಲು, ನಿನ್ನನ್ನು ಸ್ವೀಕರಿಸಲು, ನಿನ್ನ ಬಳಿಗೆ ಬರಲು ಬೇಕಾಗಿ ನೀನು ನನ್ನನ್ನು ಕರೆದೆ. ಅಲ್ಲಾಹುಮ್ಮ ಇನ್ನಿ ಅಸ್ತಗಫಿರುಕ ಮಿನ್ಹು ಫಗ್ಫಿರ್ಲಿ. ಅಲ್ಲಾಹವೇ, ನಾನು ಈಗ ಪಶ್ಚಾತ್ತಾಪ ಬೇಡುತ್ತಿರುವೆನು, ಫಗ್ಫಿರ್ಲಿ, ನನಗೆ ತೌಬವನ್ನು ನೀಡು. ಅಲ್ಲಾಹುಮ್ಮ ಮಾ ವಮಾ ಅಮಿಲ್ತು ಮಿನ್ ಅಮಲಿನ್ ತರಲ್ಲಾಹು ವವತ್ತನಿ ಅಲೈಹಿ ತವಾಬ ವಲ್ ಗುಫ್ರಾನ ಫತಕಬ್ಬಲ್ಹು ಮಿನ್ನಿ. ಅಲ್ಲಾಹನೇ, ಅದರ ಆಶಯ, ನಾ ಮಾಡಿದಂತಹ ಒಂದು ಸಣ್ಣ ಸತ್ಕರ್ಮವನ್ನು ನೀನು ಸ್ವೀಕರಿಸು, ಅದಕ್ಕೆ ಬೇಕಾದ ರೀತಿಯಲ್ಲಿರುವಂತಹ ಪ್ರತಿಫಲವನ್ನು ನನಗೆ ನೀಡು, ನಿನ್ನ ತೃಪ್ತಿಯನ್ನು ನನಗೆ ನೀಡು. ವಲಾ ತಕ್ತ ರಜಾಇ ಮಿಂಕ ಯಾ ಕರೀಮ್ ಯಾ ಅರ್ಹಮರ್ ರಾಹಿಮೀನ್. ರಹ್ಮಾನಾದ, ರಹೀಮಾದ, ಕರೀಮಾದ ಅಲ್ಲಾಹನೇ, ನಿನ್ನ ರಹ್ಮತಿನ ವಿಚಾರದಲ್ಲಿ ಯಾವುದೇ ರೀತಿಯಂತಹ ಒಂದು ಆಶೆ ಮುರಿಯುವಿಕೆ, ಯಾವುದೇ ರೀತಿಯಾದಂತಹ ಒಂದು ಇಲ್ಲ ರಹ್ಮತ್ ಲಭಿಸಲ್ಲ ಎಂಬಂತಹ ಒಂದು ಚಿಂತೆ ನನಗಿಲ್ಲ. ವಸಲ್ಲಲ್ಲಾಹು ತಆಲಾ ಅಲಾ ಸಯ್ಯಿದಿನ ಮುಹಮ್ಮದಿನ್ ವ ಅಲಾ ಆಲಿಹಿ ವಸಹ್ಬಿಹಿ ವಸಲ್ಲಂ. ಅಲ್ಲಾಹನ ರಸೂಲರ ಮೇಲೆ, ಮುತ್ರಮೆಗಳ ಕುಟುಂಬದ ಮೇಲೆ, ಮುತ್ರಮೆಗಳ ಸ್ವಹಾಬತಿನ ಮೇಲೆ ಮುತ್ತಿನ ಅಲ್ಲಾಹನು ಸಲಾಮು ಸಲಾಮು ಸಲಾತು ಮತ್ತು ಸಲಾಮನ್ನು ಹೇಳಿದಂತಹ ಒಂದು ಗಳಿಗೆಯಾಗಿದೆ. ಇದನ್ನು ಮೂರು ಸಲ ಹೇಳಬೇಕು. ಹೀಗೆ ಹೇಳಿದರೆ ಫೈನ ಶೈತಾನ ಯಕೂಲ್, ಶೈತಾನ ಹೇಳುತ್ತೆ, ತೈಬಿನ ಮಾ ಹುತುಲಸನ, ನಾನು ಒಂದು ವರ್ಷ ಈತನ ಬ್ಯಾಕಿನಲ್ಲಿ ನಡೆದೆ, ಆದರೆ ವಾಫ್ಸದ ಫಅಲ್ ಫಅಲ್ನ ಫಿ ಸಾಅತಿನ್ ವಾಹಿದ, ಒಂದು ಕೊನೆಯ ಗಳಿಗೆ ಈತ ಅದೆಲ್ಲವನ್ನು ಕೂಡ ನಾಶ ಮಾಡಿಬಿಟ್ಟ ಎಂದು ಶೈತಾನ್ ಹೇಳುವಂತಹ ಒಂದು ಗಳಿಗೆ ಎಲ್ಲರಲ್ಲೂ ಕೂಡ ಬರಬೇಕು. ಆದುದರಿಂದ ಇದು ಆ ಅನ್ನು ನಿರ್ವಹಿಸಿ ಅಲ್ಲಾಹನು ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.